ಸುಂದರಗೊಳಿಸುವಂಥ ಒಂದು ಕನಸನ್ನು ನಾವು ಕಂಡಿದ್ದೀವಿ. ಆ ಒಂದು ನಿಟ್ಟಿನಲ್ಲೇ ಇವತ್ತು ನಗರಸಭೆ ಅಧಿಕಾರವನ್ನು ನಾವು ವಹಿಸಿದ್ದೀವಿ. ಯಾಕಂದ್ರೆ ಎಲ್ಲ ಅಧಿಕಾರ ನಮ್ಮ ಹತ್ರ ಇದ್ದಾಗ ನಾವು ಅಲ್ಲಿ ಏನಾದರೂ ಬದಲಾವಣೆಯನ್ನು ಮಾಡೋಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ನಾವು ಇಳಕಲ್ ನಗರವನ್ನು ಸುಂದರಗೊಳಿಸೋದಕ್ಕೆ ಮಾಸ್ಟರ್ ಪ್ಲಾನ್ ತರಬೇಕು ಅಂತೇಳಿ ನಾವು ಕಳೆದ ಬಾರಿನೇ ಬಹಳಷ್ಟು ಪ್ರಯತ್ನ ಪಟ್ಟಿದ್ವಿ. ಅದರಲ್ಲಿ ಕೆಲವಷ್ಟು ಜನ ಪಟ್ಟಬದ್ಧ ಹಿತಾಸಕ್ತಿಗಳು ಅದನ್ನು ಉದ್ದೇಶಪೂರ್ವಕವಾಗಿ ಜನರಿಂದ ವಿರೋಧ ಮಾಡಿಸಿದ್ರು. ಯಾಕಂದ್ರೆ ನಗರದ ಜನತೆಗೆ ನಾನು ವಿನಂತಿ ಮಾಡ್ತೀನಿ, ಒಂದು ನಗರ ಸುಂದರಗೊಳ್ಬೇಕಂದ್ರೆ ಅಲ್ಲಿ ಮಾಸ್ಟರ್ ಪ್ಲಾನ್ ಬರಬೇಕು. ಅವಾಗ ಒಂದು ನಗರ ಸುರಕ್ಷಿತವಾಗಿ ಸಂಚಾರ ಮಾಡುವಂಥದ್ದಾಗಲಿ, ಉದ್ಯೋಗ ಮಾಡುವಂಥದ್ದಾಗಲಿ. ಯಾಕಂದ್ರೆ ಪ್ರಸಿದ್ಧವಾದಂಥ ಇಳಕಲ್ ಏನು ನಮ್ಮ ಇಳಕಲ್ ನೇಕಾರ ಬಂಧುಗಳು ನೇಯ್ತಿರುವಂಥ ಸೀರೆ ಇರ್ಬೋದು ಮತ್ತು ನಮ್ಮ ಗ್ರಾನೈಟ್ ಉದ್ದಿಮೆದಾರರಿದ್ದಾರೆ. ಯಾಕಂದ್ರೆ ಪಿಂಕ್ ಗ್ರಾನೈಟ್ ಇದು ಇಡೀ ರಾಷ್ಟ್ರದಲ್ಲೇ ಅತ್ಯಂತ ಖ್ಯಾತಿಯನ್ನು ಪಡೆದಂಥ ಒಂದು ಉದ್ದಿಮೆ. ಸೀರೆ ಆಗಿರ್ಬೋದು, ಗ್ರಾನೈಟ್ ಆಗಿರ್ಬೋದು, ಅದಕ್ಕೆ ನಾವು ಹೆಚ್ಚಿನ ಒತ್ತನ್ನು ಕೊಡಬೇಕಾಗತ್ತೆ. ಆ ಉದ್ದಿಮೆ ಬೆಳಿಬೇಕಂದ್ರೆ ಇಳಕಲ್ ನಗರ ಅನ್ನೋದು ಒಂದು ಸುಂದರವಾಗಬೇಕು. ಜನರು ಬಂದವರು ನೋಡಿದ್ರೆ ಚಂದ ಐತಪ್ಪ ಈ ಊರು, ಇಲ್ಲಿ ಬರ್ಬೋದು, ಉದ್ಯೋಗ ಮಾಡ್ಬೋದು ಅನ್ನೋ ನಿಟ್ಟಿನಲ್ಲಿ ನಾವು ಮಾಸ್ಟರ್ ಪ್ಲಾನ್ ಅನ್ನ ವಿಚಾರವನ್ನು ನಾನು ಮಾಡಿದ್ದೀನಿ. ಖಂಡಿತವಾಗಿ ನಾನು ಮಾಧ್ಯಮದ ಮುಖಾಂತರ ನಾನು ಇಳಕಲ್ ನಗರದ ಎಲ್ಲ ಜನತೆಗೆ ವಿನಂತಿ ಮಾಡ್ಕೊತೀನಿ, ಈ ಒಂದು ಅವಕಾಶವನ್ನು ತಾವು ಉಪಯೋಗ ಮಾಡ್ಕೊಳ್ಳಿ. ಸರ್ಕಾರ ಮಾಡೋದಕ್ಕೆ ನಾವು ಸಿದ್ಧಿದ್ದೀವಿ, ಆದ್ರೆ ಜನರು ಒಪ್ಪಬೇಕಾಗತ್ತೆ. ತಮ್ಮ ಸರ್ಕಾರ ಇರಲಾರ್ದೆ ನಾವು ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಅದರ ನಮ್ಮಲ್ಲಿ ಈಗಾಗಲೇ ಪ್ಲಾನ್ ಸಿದ್ಧತೆ ಇದೆ. ಖಂಡಿತವಾಗಿ ಬರೋ ದಿನಗಳಲ್ಲಿ ನಾನು ಎಲ್ಲ ಸಾರ್ವಜನಿಕರನ್ನು ಕರೆದು ಒಂದು ಸಭೆಯನ್ನು ಮಾಡಿ ಆ ಮಾಸ್ಟರ್ ಪ್ಲಾನ್ ಅನ್ನು ಮಾಡುವಂಥ ನಿಟ್ಟಿನಲ್ಲಿ ನಾನು ಪ್ರಯತ್ನ ಮಾಡ್ತೀನಿ ಅನ್ನೋ ಮಾತನ್ನು ಹೇಳ್ತೀನಿ.